ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಎಲ್ಲಿಯೂ ಸಹ ಹಳ್ಳಿ ಪವರ್ನ ಸೊಡಗೇನಿತ್ತು, ಹಳ್ಳಿ ಪವರ್ನ ಕಾರ್ಯಕ್ರಮ ಏನಿತ್ತು, ಅದು ಫಿನಾಲೆ ಹಂತವನ್ನು ತಲುಪಿಯಾಗಿದೆ. ಈಗ 5 ಫೈನಲಿಸ್ಟ್ಗಳು ಲಗ್ಗೆಯಲ್ಲಿ ಇದ್ದಾರೆ. ಈಗ ರೇಸ್ನಲ್ಲಿ ಇರುವಂಥವರು ಸೋನಿಯಾ, ಮೋನಿಸಾ ಹಾಗೂ ಫರೀನ್, ragad rashmi, ಘಾಟಿ ಗಾನವಿಯವರು. 5 ಜನ ಈ ಹಳ್ಳಿ ಪವರ್ನ ರೇಸ್ನಲ್ಲಿ ಇದ್ದಾರೆ. ಇದರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಹೇಳಿ ಭಾರಿ ಕುತೂಹಲವೇ ಏರ್ಪಟ್ಟಿದೆ. ಅದರಲ್ಲಿ ಹೆಚ್ಚಾಗಿ ಕೇಳಿಬರುತ್ತಿರುವಂತಹ ಹೆಸರು ಘಾಟಿ ಗಾನವಿ ಹಾಗೂ ragad rashmiಯವರು. ಘಾಟಿ ಗಾನವಿಯವರ ತಂಡ ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಇದೆ. ಘಾಟಿ ಗಾನವಿಯವರೇ ವಿನ್ನರ್ ಆಗ್ತಾರೆ, ಹಳ್ಳಿ ಪವರ್ನ ವೀರರಾಣಿ ಆಗಿರುವಂತಹ 4 ಬಾರಿ ಇವರು ವಿನ್ ಆಗ್ತಾರೆ ಅಂತ ಹೇಳಿ ಒಂದು ಟೀಮ್ ಹೇಳಿದರೆ, ragad rashmiಯವರ ಅಭಿಮಾನಿ ಬಳಗವು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲೇ ಇದೆ. ಈ ಇಬ್ಬರಲ್ಲಿ ಹಳ್ಳಿ ಪವರ್ನ ವಿನ್ನರ್ ಯಾರಾಗ್ತಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ನೀವು ಸಹ ಹಳ್ಳಿ ಪವರ್ನನ್ನು ದಿನನಿತ್ಯವೂ ಸಹ ನೋಡ್ತಾ ಇದ್ದರೆ, ನೀವು ಸಹ ಘಾಟಿ ಗಾನವಿ ಹಾಗೂ ragad rashmiಯವರನ್ನು ಇಷ್ಟಪಟ್ಟಿದ್ದಲ್ಲಿ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳು, ಕಂಟೆಂಟ್ಗಳು, ಅಪ್ಡೇಟ್ಗಳು ಬರ್ತಾನೆ ಇರುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ. ಈ ನಮ್ಮ ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರಿಗೂ ಸಹ ನಮ್ಮ ಚಾನಲ್ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.